ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ SATS M D M ಆ್ಯಪ್ನಲ್ಲಿ ಎಮ್ ಡಿ ಎಮ್ ಬೆನಿಫಿಷಿಯರೀಸ್ ಪ್ರತಿದಿನದ ಮಕ್ಕಳ ಒಂದು ಎಮ್ ಡಿ ಎಮ್ ಮಾಹಿತಿಯನ್ನು ಏ ಯಾವ ರೀತಿ ತುಂಬೋದು, ಹಾಗೆಯೇ ಎಸ್ ಎನ್ ಎಫ್ ಎಂಟ್ರಿ ಮೊಟ್ಟೆಯ ಮಾಹಿತಿಯನ್ನು ಪ್ರತಿದಿನ ಮಕ್ಕಳ ತರಗತಿವಾರು ಯಾವ ರೀತಿಯಲ್ಲಿ ತುಂಬೋದು ಅನ್ನೋದನ್ನು, ಹಾಗೆಯೇ ನೆಕ್ಸ್ಟ್ ಆಪ್ಷನ್ ಇರ್ತಕ್ಕಂಥದ್ದು ಎಸ್ ಎನ್ ಎಫ್ ಪರ್ಚೇಸ್, ಪ್ರತಿದಿನ ನಾವು ಮೊಟ್ಟೆಯನ್ನು ವಿತರಣೆ ಮಾಡ್ತಾಯಿದ್ದೀವಲ್ಲ ಅದನ್ನು ಪರ್ಚೇಸನ್ನು ಯಾವ ರೀತಿ ಎಂಟ್ರಿ ಮಾಡೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನೀವು ನಿಮ್ಮ ಸ್ಯಾಟ್ಸ್ ಅಂತಕ್ಕಂಥ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೇಕು. ಇದನ್ನು ಎಲ್ಲಿ ಹೇಗೆ ಡೌನ್ಲೋಡ್ ಮಾಡೋದು ಅನ್ನೋದನ್ನು ಕೂಡ ಹಿಂದೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇದನ್ನು ನೀವು ಗೂಗಲ್ ಪ್ಲೇಸ್ಟೋರಲ್ಲಿ ಹೋಗಬೇಕು, ಸರ್ಚಲ್ಲಿ ಹೋಗಿ ತಾವು ಇಲ್ಲಿ ಸ್ಯಾಟ್ಸ್ ಅಂತಕ್ಕಂಥ ಒಂದು ಆಪ್ಷನನ್ನು ಟೈಪ್ ಮಾಡಬೇಕು. ಸ್ಯಾಟ್ಸ್ ಆ್ಯಪ್ ಅಂತ ಬರುತ್ತೆ. ಇಲ್ಲಿ ತಾವು ಎರಡನೇ ಆಪ್ಷನನ್ನು ನೋಡ್ತಾ ಇದ್ದೀರಿ, ಸ್ಯಾಟ್ಸ್ ಕರ್ನಾಟಕ ಅಂತ ಹೇಳಿ. ಸೊ ಇಲ್ಲಿ ನೀವು ವಿಡಿಯೋನ ಸಾರಿ ಈ ವಿಡಿಯೋ ಈ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಲ್ಲ ಅಂತಂದರೆ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ಅಪ್ಡೇಟ್ ಬೇಕಾಗಿದ್ದರೆ ತಾವು ಇಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ಅಪ್ಡೇಟ್ ಕೊಟ್ಟಿದ್ದೀನಿ ನಾನು. ಅಪ್ಡೇಟ್ ಆದ ನಂತರ ಈ ರೀತಿ ಓಪನ್ ಆಪ್ಷನ್ ಬರುತ್ತೆ. ಓಪನ್ ಮೇಲೆ ಕ್ಲಿಕ್ ಮಾಡಿ ಸ್ಯಾಟ್ಸ್ ಆ್ಯಪ್ ಓಪನ್ ಆಗ್ತಾ ಇದೆ. ಸೊ ಇಲ್ಲಿ ಸ್ಯಾಟ್ಸ್ ಆ್ಯಪ್ ಓಪನ್ ಆದ ನಂತರ ತಾವು ಇಲ್ಲಿ ಏನು ಮಾಡಬೇಕು, ಫಸ್ಟ್ ನೀವು ಸ್ಯಾಟ್ಸ್ ಎಮ್ ಡಿ ಎಮ್ ಲಾಗಿನ್ಗಿಂತ ಮುಂಚೆ ನೀವು ಇಲ್ಲಿ ಸ್ಯಾಟ್ಸ್ ಆ್ಯಪ್ನಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸನ್ನು ತುಂಬಬೇಕಾಗಿರುತ್ತೆ. ಇಲ್ಲಿ ನೋಡ್ಬೋದು standard section attendance by attendance of shift ಅಂತ ಇರುತ್ತೆ. ಸೊ ಇಲ್ಲಿ ನೀವು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟ್ಯಾಂಡರ್ಡನ್ನು ನಾನು ತಗೊಂಡಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಸೆಕ್ಷನ್ ಎ ಹಾಗೆ ಬಿಟ್ಬಿಡಿ, ಅಥವಾ ಸೆಕ್ಷನ್ಗಳು ಬಿ ಸಿ ಏನಾದ್ರು ಇತ್ತು ಅಂದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ನಾನು ಫಿಲ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ಅಟೆಂಡೆನ್ಸನ್ನು ಆಲ್ ಮೇಲೆ ಸೆಲೆಕ್ಟ್ ಮಾಡಿ ನಾನು ಇನ್ ಪ್ರಿಮಿಸಿಸ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಸೆಲೆಕ್ಷನ್ ಆಗುತ್ತೆ. ನೆಕ್ಸ್ಟ್ ಎರಡನೇ ತರಗತಿ ಹಾಗೆ ತುಂಬ್ತಾ ಇದ್ದೀನಿ. ಎರಡನೇ ತರಗತಿ ಕೂಡ ಸೇಮ್ ಇನ್ ಪ್ರಿಮಿಸಿಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟ್ ಮೂರನೇ ತರಗತಿ, ಹಾಗೆಯೇ ಎಲ್ಲ ತರಗತಿಗಳನ್ನು ನೀವು ಇಲ್ಲಿ ಫಿಲ್ ಮಾಡಿ. ಎಲ್ಲ ತರಗತಿಗಳನ್ನು ಫಿಲ್ ಮಾಡಿದ ನಂತರ ನೀವು ಇಲ್ಲಿ ವ್ಯೂ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಡೈಲಿ ಅಟೆಂಡೆನ್ಸ್ ಲಿಸ್ಟಲ್ಲಿ ಸಿಂಕ್ ಪೆಂಡಿಂಗ್ ಅಂತ ಬರ್ತಾ ಇದೆ. ಆ ದಿನದ ಒಂದು ಮಕ್ಕಳ ಅಟೆಂಡೆನ್ಸ್ ಏನಾಗಬೇಕಾಗಿರುತ್ತೆ, ಇಲ್ಲಿ ಸಿಂಕ್ ಆಗಬೇಕಾಗಿರುತ್ತೆ. ತಾವು ಇಲ್ಲಿ ವಾಪಸ್ ರಿಟರ್ನ್ ಬಂದು ಏನು ಮಾಡಬೇಕು ಅಂತಂದರೆ, ಇಲ್ಲಿ ಮೇಲ್ಗಡೆ ಮೂರು ಚುಕ್ಕೆ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಸಿಂಕ್ ಡಾಟಾ ಅಂತ ಆಪ್ಷನ್ ಬರುತ್ತೆ. ಸಿಂಕ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತಾವು ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಮತ್ತು ಡೈ ಟೀಚರ್ಸ್ ಡೈಲಿ ಅಟೆಂಡೆನ್ಸ್ ಅಂತ ಇರುತ್ತೆ. ಸೊ ಇವೆರಡರ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ತಾವಿಲ್ಲಿ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ.
ಅಪ್ಲೋಡ್ ಡಾಟಾ ಕ್ಲಿಕ್ ಮಾಡಿದ್ದೀನಿ. ಸೊ ಇಲ್ಲಿ ಡಾಟಾ ಏನಾಗ್ತಿದೆ, ಸಿಂಕ್ ಮಾಸ್ಟರು ಕ್ಲಿಯರ್ ಆಯಿತು, ಡಾಟಾ ಸೈಂಕ್ರನೈಸೇಷನ್ ಸಕ್ಸಸ್ಫುಲಿ ಅಂತ ಬಂತು. ನೆಕ್ಸ್ಟ್ ನಾವೇನು ಮಾಡಬೇಕು, ರಿಟರ್ನ್ ಬಂದು ನಾವು ಏನು SATS M D M app ಇದೆಯಲ್ಲ, so SATS M D M app ಮೇಲೆ ಕ್ಲಿಕ್ ಮಾಡಬೇಕು. ತಾವೇನಾದ್ರು ಈ SATS M D M app update ಆಗಿಲ್ಲ ಅಂತಂದರೆ ತಾವು ಪುನಃ ಎಲ್ಲಿಗೆ ಹೋಗಬೇಕು ಅಂದರೆ ಪ್ಲೇಸ್ಟೋರಿಗೆ ಹೋಗಿ ಸರ್ಚ್ ಬಾಕ್ಸಲ್ಲಿ ತಾವು S T S M D M app ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗಿರುತ್ತೆ. ನೋಡಿ, ಇಲ್ಲಿ S T S M D M app already open ಅಂತ ತೋರಿಸ್ತಾ ಇದೆ, ಅಂದರೆ ಅಪ್ಡೇಟ್ ಆಪ್ಷನ್ ಇಲ್ಲಿ ಬಂದಿಲ್ಲ. ತಾವೇನಾದ್ರು ಅಪ್ಡೇಟ್ ಇತ್ತು ಅಂದರೆ ಇಲ್ಲಿ ಪಕ್ಕದಲ್ಲಿ ಬ್ಲೂ ಸಿಂಬಲ್ ಮೇಲೆ ಏನಾಗುತ್ತೆ ಅಂದರೆ ಅಪ್ಡೇಟ್ ಅಂತ ಹೇಳಿ ಬರುತ್ತೆ. ಇಲ್ಲಿ ನಾನು ಓಪನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಓಪನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಾನಿಲ್ಲಿ ಆನ್ಲೈನ್ ಅಂತ ಕೆಳಗಡೆ ತೋರಿಸ್ತು. ನಿಮ್ಮ ಶಾಲೆ ಮತ್ತು ಡೈಸ್ ನಂಬರ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಎಮ್ ಡಿ ಎಮ್ ಬೆನಿಫಿಷರೀಸ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಾವಿಲ್ಲಿ ಏನು ಮಾಡಬೇಕು ಅಂತಂದರೆ ತರಗತಿವಾರು ಮತ್ತು ಇದೇ ರೀತಿ ಅಟೆಂಡೆನ್ಸನ್ನು ಹಾಕಬೇಕಾಗಿರುತ್ತೆ. ಇಲ್ಲಿ ನೋಡಿ, ಮೊದಲಿಗೆ ಚೆಕ್ ಬಾಕ್ಸು ಓಪನ್ ಆಗಿರೋದಿಲ್ಲ SATS ಎಮ್ ಡಿ ಎಮ್ ಆ್ಯಪ್ನಲ್ಲಿ. ಈಗ ಚೆಕ್ ಬಾಕ್ಸು ಎಲ್ಲದೂ ಕೂಡ ರೈಟ್ ಮಾರ್ಕಲ್ಲಿ ಬಂದಿದೆ. ತಾವೀಗ ಮೀಲ್ ಮತ್ತು ಮಿಲ್ಕನ್ನು, ಎಮ್ ಡಿ ಎಮ್ ಮತ್ತು ಮಿಲ್ಕನ್ನು ಹಾಕ್ಬೋದು. ಎಲ್ಲ ತರಗತಿಗಳನ್ನು ಇದೇ ರೀತಿ ಅಟೆಂಡೆನ್ಸನ್ನು ಹಾಕ್ತಾ ಹೋಗಿ. ಎಲ್ಲ ಅಟೆಂಡೆನ್ಸ್ಗಳನ್ನು ಹಾಕಿದ ನಂತರ ತರಗತಿವಾರು ತಾವು ಇಲ್ಲಿ ಡೈಲಿ ಅಟೆಂಡೆನ್ಸ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸಿಂಕ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಸೇಮ್ ಅಲ್ಲಿ ನಾವು ಸ್ಯಾಟ್ಸ್ ಆ್ಯಪಲ್ಲಿ ನೋಡಿದ್ವಲ್ಲ, ಅದೇ ರೀತಿ SATS ಎಮ್ ಡಿ ಎಮ್ ಆ್ಯಪಲ್ಲಿ ಕೂಡ ಇಲ್ಲಿ ಸಿಂಕ್ ಮಾಡಬೇಕಾಗಿರುತ್ತೆ. ಸೊ ನಾವಿಲ್ಲಿ ಮತ್ತೆ ಏನು ಮಾಡಬೇಕು ಅಂತಂದರೆ ರಿಟರ್ನ್ ಬಂದು ನಾವು ಇಲ್ಲಿ ಮೂರು ಚುಕ್ಕೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಸಿಂಕ್ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲಿ ಸಿಂಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು daily M D M beneficiaries with attendance ಅಂತ ಇರುತ್ತೆ, ಸಿಂಕ್ ನೀಡೆಡ್ ಅಂತ ಬರ್ತಾ ಇದೆ. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಆನಂತರ ಅಪ್ಲೋಡ್ ಡಾಟಾ ಏನು ಬರುತ್ತಲ್ಲ, ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಆದ ನಂತರ ತಮಗಿಲ್ಲಿ ಡಾಟಾ ಸೈಂಕ್ರನೈಸೇಷನ್ ಸಕ್ಸಸ್ಫುಲಿ ಅಂತೇಳಿ ಬಂದು ರೈಟ್ ಮಾರ್ಕ್ ಬರುತ್ತೆ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ಮತ್ತೆ ಪುನಃ ವಾಪಸ್ ಬರಬೇಕಾಗಿರುತ್ತೆ. ವಾಪಸ್ ಬಂದ ನಂತರ ನೀವು ಇಲ್ಲಿ ಸೆಕೆಂಡ್ ರೋನಲ್ಲಿ ಇರ್ತಕ್ಕಂಥ ಎಸ್ ಎನ್ ಎಫ್ ಎಂಟ್ರಿ ಅಂತ ಏನು ಬರ್ತಾ ಇದೆಯಲ್ಲ, ಎಸ್ ಎನ್ ಎಫ್ ಎಂಟ್ರಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತರಗತಿ ಮೊದಲು ನೀವು ದಿನಾಂಕವನ್ನು ಕನ್ಫರ್ಮ್ ಮಾಡ್ಕೊಳ್ಳಿ, ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದು. ಹಿಂದಿನ ದಿನಾಂಕ ಬೇಕು ಅಂದರೆ ತಾವು ಹಿಂದಿನ ದಿನಾಂಕವನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ ಹಿಂದಿನ ದಿನಾಂಕದನ್ನು ಕೂಡ ಇಲ್ಲಿ ಎಸ್ ಎನ್ ಎಫ್ ಎಂಟ್ರಿಯನ್ನು ಕೂಡ ಮಾಡ್ಬೋದು. ನಾನು ಇಲ್ಲಿ ಹಾಕಿರೋದ್ರಿಂದ ಇಲ್ಲಿ ಅಪ್ಡೇಟ್ ಅಂತ ಬರ್ತಾ ಇದೆ, ತಾವು ಹಾಕ್ತಾ ಇದ್ದರೆ ಇಲ್ಲಿ ಸಬ್ಮಿಟ್ ಆಪ್ಷನ್ ಓಪನ್ ಆಗುತ್ತೆ. ಸೊ ಪುನಃ ನಾನು ಹದಿನೈದನೇ ತಾರೀಕಿಗೆ ಬರ್ತಾಯಿದ್ದೀನಿ. ಹದಿನೈದನೇ ತಾರೀಕಿಗೆ ಬಂದಾದ ನಂತರ ನಾನು ಮತ್ತೆ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೋತೀನಿ.
ನೋಡಿ, ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಸಬ್ಮಿಟ್ ಆಪ್ಷನ್ನೇ ಬರ್ತಾ ಇದೆ. ಸೊ ಸಬ್ಮಿಟ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ S N F entry complete ಆದ ನಂತರ ಇಲ್ಲಿ ತಾವು ಎಸ್ ಎನ್ ಎಫ್ ಪರ್ಚೇಸ್ ಏನಾದ್ರು ಹಾಕಬೇಕು ಅಂತಂದರೆ ಇಲ್ಲಿ ಎಸ್ ಎನ್ ಎಫ್ ಪರ್ಚೇಸ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಫ್ರಮ್ ಡೇಟ್ ಮತ್ತು ಟು ಡೇಟ್ ಅಂತ ಹೇಳಿ ಕಾಣಿಸ್ತಾ ಇದೆಯಲ್ಲ, ನಾನು ಫ್ರಮ್ ಡೇಟನ್ನು ನಾನು ಈ ಜುಲೈ ಒಂದರಿಂದ ತೋರಿಸ್ತಾ ಇದ್ದೀನಿ. ಜುಲೈ ಒಂದರಿಂದ ಇವತ್ತಿನವರೆಗೆ ಜುಲೈ ಹದಿನೈದರವರೆಗೆ ನಾನು ಹಾಕಿರ್ತಕ್ಕಂಥ ಒಂದು ಎಸ್ ಎನ್ ಎಫ್ ಪರ್ಚೇಸ್ ಏನಿತ್ತಲ್ಲ ಇದನ್ನು ಹಾಕಿದ್ದೀನಿ. Banana, egg, total spent, purchase date ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಬನಾನಾ ನಾನು ಝೀರೋ ಝೀರೋ ತೋರಿಸ್ತೀನಿ. ಎಗ್ಗನ್ನು ನಾವು ಫೈವ್ ಪಾಯಿಂಟ್ ಫೈವ್ ಝೀರೋ ಥರ ನಾನು ಏನು ಮಾಡಿದ್ದೀನಿ ಅಂದರೆ ಕ್ವಾಂಟಿಟಿ ಒನ್ ಫಾರ್ಟಿ ಹಾಕಿದ್ದೀನಿ. ಟೋಟಲ್ ಅಮೌಂಟು ತಾನಾಗೆ ಕ್ಯಾಲ್ಕುಲೇಟ್ ಆಗುತ್ತೆ, ಏಳ್ನೂರ ಎಪ್ಪತ್ತು ರೂಪಾಯಿ ಬಂದಿದೆ. ನಂತರ ಏಳನೇ ತಾರೀಕು ಒಂದನೇ ತಾರೀಕು ವೀಕ್ಲಿ ಒನ್ಸ್ ನಾನು ಇಲ್ಲಿ ಹಾಕಿದ್ದೀನಿ, ತಾವು ಡೈಲಿ ಕೂಡ ಹಾಕ್ಬೋದು. ಒಂದನೇ ತಾರೀಕು ಹಾಕಿದ ನಂತರ ನಾನು ಮತ್ತೆ ಏಳನೇ ತಾರೀಕು ನೆಕ್ಸ್ಟ್ ಮಂಡೇಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಮಂಡೇಗೆ ನಾನು ಇಲ್ಲಿ ಮತ್ತೆ ಫೈವ್ ಪಾಯಿಂಟ್ ಫೈವ್ ಥರ ಇನ್ನೂರ ಹದಿಮೂರು ಮೊಟ್ಟೆಗೆ ಸಾವಿರದ ನೂರ ಎಪ್ಪತ್ತೊಂದು ಪಾಯಿಂಟ್ ಐದು ರೂಪಾಯಿ. ಇಲ್ಲಿ ನೆಕ್ಸ್ಟ್ ನಾನು ಹದಿನಾಲ್ಕನೇ ತಾರೀಕು ಅಂದರೆ ಮತ್ತೆ ಮಂಡೇ ನೆಕ್ಸ್ಟ್ ಮಂಡೇಗೆ ತೊಗೊಂಡಿದ್ದೀನಿ, ಇನ್ನೂರ ಹದಿನಾರು ಮೊಟ್ಟೆ ಫೈವ್ ಪಾಯಿಂಟ್ ಫೈವ್. ಯಾವ ರೀತಿ ಎಂಟ್ರಿ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಳಗಡೆ ಇಲ್ಲಿ ನಿಮಗೆ ಪ್ಲಸ್ ಸಿಂಬಲ್ ಕಾಣ್ತಾ ಇದೆ, ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ತಾವಿಲ್ಲಿ ಪರ್ಚೇಸ್ ಡೇಟ್ ಅಂತ ಇರುತ್ತಲ್ಲ, ಪರ್ಚೇಸ್ ಡೇಟ್ ಮೇಲೆ ಕ್ಲಿಕ್ ಮಾಡಿ. ತಾವು ಹದಿನಾಲ್ಕನೇ ತಾರೀಕು ನಾನೇ ಹಾಕಿದ್ದೀನಿ. ಸೊ ಇವತ್ತು ಹದಿನೈದನೇ ತಾರೀಕಿಂದ ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಹದಿನೈದನೇ ತಾರೀಕು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬನಾನ ನೀವೇನಾದ್ರು ಖರೀದಿ ಮಾಡಿತ್ತು ಅಂದರೆ ಬನಾನ ಮತ್ತು ಅದಕ್ಕೆ ರೇಟನ್ನು ನೀವಿಲ್ಲಿ ಹಾಕ್ಬೋದು. ಬನಾನ ಉದಾಹರಣೆಗೆ ನೀವು ಇಲ್ಲಿ ಒಂದು ಐವತ್ತು ಬನಾನ ಖರೀದಿ ಮಾಡಿದರೆ ಅಂದರೆ ಅದಕ್ಕೆ ಆರು ರೂಪಾಯಿ ಥರ ನೀವಿಲ್ಲಿ ಹಾಕ್ಬೋದು. ಇಲ್ಲಿ ಎಗ್ ಕ್ವಾಂಟಿಟಿ ಅಂತ ಬರ್ತಾ ಇದೆಯಲ್ಲ, ಎಗ್ ಕ್ವಾಂಟಿಟಿ ಇಲ್ಲಿ ನಾನು ಒಂದು ಹಂಡ್ರೆಡ್ ಹಾಕ್ತಾಯಿದ್ದೀನಿ. Hundred into price amount five point five zero ಹಾಕ್ತಾಯಿದ್ದೀನಿ. ಟೋಟಲ್ ಐನೂರ ಐವತ್ತು ರೂಪಾಯಿ ಆಯಿತು. ಎರಡನ್ನೂ ಕೂಡಿಸಿ ನಿಮಗೆ ಟೋಟಲ್ ಸ್ಪೆಂಟ್ ಏನು ಬರ್ತಾ ಇದೆಯಲ್ಲ ಇಲ್ಲಿ ಎಂಟುನೂರ ಐವತ್ತು ರೂಪಾಯಿ ಬರುತ್ತೆ. ಬನಾನಾ ಕ್ವಾಂಟಿಟಿ, ಪ್ರೈಸ್, ಟೋಟಲ್ ಮತ್ತು ಎಗ್ ಕ್ವಾಂಟಿಟಿ, ಪ್ರೈಸ್, ಟೋಟಲ್, ಇದರ ಮೂರನ್ನು ಇವೆರಡರ ಒಂದು ಟೋಟಲ್ ಮೊತ್ತ ಟೋಟಲ್ ಸ್ಪೆಂಟ್ ಏನಾಗುತ್ತೆ ಎಂಟುನೂರ ಐವತ್ತು ರೂಪಾಯಿ ಬರುತ್ತೆ. ಇಲ್ಲಿ ಸಬ್ಮಿಟ್ ಆಪ್ಷನ್ ಏನು ಕಾಣುತ್ತಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ತಾವು ನೋಡ್ಬೋದು ಆಗಲೇ ನಮಗೆ ಹದಿನಾಲ್ಕನೇ ತಾರೀಕುವರೆಗೂ ಮಾತ್ರ ಇರ್ತಕ್ಕಂಥ ಮಾಹಿತಿ ಇತ್ತು. ಈಗ ಹದಿನೈದನೇ ತಾರೀಕಿಂದು ಕೂಡ ಇಲ್ಲಿ ಓಪನ್ ಆಗಿದೆ. ಸೊ ನೋಡಿ, ಇಲ್ಲಿ ಬನಾನಾ ಆರು ರೂಪಾಯಿ ಅಂತ ಐವತ್ತು ಐವತ್ತು ಕ್ವಾಂಟಿಟಿಗೆ ಮುನ್ನೂರು ರೂಪಾಯಿ ಆಯಿತು. ಎಗ್ ಐದು ರೂಪಾಯಿ ಐವತ್ತು ಪೈಸೆ ಅಂತೆ ಕ್ವಾಂಟಿಟಿ ನೂರು ರೂಪಾಯಿ ಆಯಿತು. ಅನ್ ಕ್ವಾಂಟಿಟಿ ನೂರಕ್ಕೆ ಐನೂರೈವತ್ತು ರೂಪಾಯಿ ಆಯಿತು. ಟೋಟಲ್ ಸ್ಪೆಂಟ್ ಏನಿದೆಯಲ್ಲ ಇಲ್ಲಿ ಎಂಟುನೂರೈವತ್ತು ರೂಪಾಯಿ ಬಂದಿದೆ. ಪರ್ಚೇಸ್ ಡೇಟ್ ಕೂಡ ಇವತ್ತಿಂದು ಶೋ ಆಗ್ತಾ ಇದೆ. ಅಕಸ್ಮಾತ್ ನೀವು ಯಾವುದಾದ್ರೂ ಮಾಹಿತಿಯನ್ನು ಇಲ್ಲಿ ಡಿಲೀಟ್ ಮಾಡಬೇಕು ಅಂತಂದರೆ ತಾವಿಲ್ಲಿ ಕಾಣ್ತಾ ಇದೆಯಲ್ಲ ಇಂಟು ಮಾರ್ಕ್, ಅದ್ರ ಮೇಲೆ ಕ್ಲಿಕ್ ಮಾಡಿ. Do you want to delete this purchase entry ಅಂತ ಇರುತ್ತಲ್ಲ, ಇಲ್ಲಿ ಎಸ್ ಅಂತ ಹೇಳಿ ಕ್ಲಿಕ್ ಮಾಡಿದರೆ ಈ ಮಾಹಿತಿ ಇಲ್ಲಿ ಡಿಲೀಟ್ ಮಾಡ್ಬೋದು ಮತ್ತು ಯಾವುದಾದ್ರೂ ಹೊಸದಾಗಿ ನೀವು ಇಲ್ಲಿ ಡಾಟಾನ ಎಂಟ್ರಿ ಮಾಡ್ಬೋದು.
ನೋಡಿಲಿ, ಇವತ್ತಿನ ಮಾಹಿತಿಯನ್ನು ನಾನು ನಿಮಗೆ ಶೋಗೋಸ್ಕರ ತೋರಿಸೋದಕ್ಕೋಸ್ಕರ ಎಂಟ್ರಿ ಮಾಡಿರೋದು, ಅದನ್ನು ಡಿಲೀಟ್ ಮಾಡಿದ್ದೀನಿ. ನಿನ್ನೆದು ಏನಿತ್ತಲ್ಲ ಹದಿನಾಲ್ಕನೇ ತಾರೀಕು ಮಾಹಿತಿ ಅದು ಶೋ ಆಗ್ತಾಯಿದೆ. ಧನ್ಯವಾದಗಳು.